ಹಾಯ್ ಹಲೋ ಫ್ರೆಂಡ್ಸ್, ನಾನು Nimma Manemagalu. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನಾನಿವತ್ತು ಸೂಪರಾಗಿರೋ ಒಂದು ಪಲ್ಯ ಮಾಡ್ತಾಯಿದ್ದೀನಿ. ಚಪಾತಿಗೆ, ರೊಟ್ಟಿಗೆ, ಮುದ್ದೆಗೆ, ಅನ್ನಕ್ಕೆ, ದೋಸೆಗೆ, ಪೂರಿಗೂ ಕೂಡ ಒಳ್ಳೆ ಕಾಂಬಿನೇಷನ್ ಫ್ರೆಂಡ್ಸ್. ಇದನ್ನು ಯಾರು ಇಷ್ಟಪಡಲ್ಲ ಗೊತ್ತಾ? ಎಲ್ಲರೂ ಇಷ್ಟಪಡ್ತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಬನ್ನಿ, ಇದಕ್ಕೆ ಏನೆಲ್ಲ ಬೇಕಾಗುತ್ತೆ, ಹೇಗೆ ಮಾಡೋದು ಅಂತ ಒಂದು ರೀಕ್ಯಾಪ್ ನೋಡ್ಕೊಂಬರೋಣ. ಈಗ ನಾನಿಲ್ಲಿ ಅರ್ಧ ಕೆಜಿ ಬದನೆಕಾಯಿ ತೊಗೊಂಡಿದ್ದೀನಿ. ಗುಂಡು ಬದನೆಕಾಯಿ ಮೀಡಿಯಮ್ ಸೈಜ್ ಇದ್ದಾದರೆ ಚೆನ್ನಾಗಿರ್ತಾಯಿತ್ತು, ಆದರೆ ಮೀಡಿಯಮ್ ಸೈಜ್ದು ಸಿಕ್ಕಿಲ್ಲ ನೋಡಿ. ಈಗ ನಾನು ಒಂದು ಬಾಣಲಿನ ಬಿಸಿಗಿಟ್ಕೊಂಡು 2 ಟೀ ಸ್ಪೂನು ಕಡಲೆಬೀಜನ ಹುರಿಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದನ್ನು ನಾವು ಚೆನ್ನಾಗಿ ಹುರಿಬೇಕಾಗುತ್ತೆ ಕಡಲೆಬೀಜನ. ಕಡಲೆ ಬೀಜನ ಹುರ್ಕೊಂಡು ನಾವು ಒಂದು ತಟ್ಟೆಗೆ ಸಪ್ರೇಟ್ ತಕ್ಕೊಳ್ಳೋಣ. ಈಗ ನಾನು 2 ಟೀ ಸ್ಪೂನು ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ ಅದೇ ಕಡಾಯಿಗೆ. ಆದರೆ ಹುರಿಯುವಾಗ ಸಿಮ್ಮನ್ನು ಕಡಿಮೆ ಇಟ್ಕೊಳ್ಳಿ ಉರಿನ. ಇದನ್ನು ಬೇಗ ಸೀದೋಗುತ್ತೆ, ಪಟ ಪಟ ಅನ್ನುತ್ತೆ, ಕೈ ಬಿಡದೇನೆ ಆಡಿಸ್ತಾ ಇರಬೇಕು. ಇದು ಸ್ವಲ್ಪ ಚಿಟಪಟ ಚಟಪಟ ಸೌಂಡ್ ಬಂದ ತಕ್ಷಣ ತೆಗೆದುಬಿಡಬೇಕು. ಇವಾಗ ಅದು ತೆಗೆದು ತಣ್ಣಗಾದ ಮೇಲೆ ನೋಡಿ, ನಾನು ಅದನ್ನು ಪೌಡರ್ ಮಾಡ್ತಾಯಿದ್ದೀನಿ. ಇದನ್ನು ಪೌಡರ್ ಮಾಡಿ ನಾವು ಸೈಡಿಗೆ ಇಟ್ಕೊಳ್ಳೋಣ. ನೋಡ್ತಾ ಇರ್ಬೋದು, ಇಲ್ಲಿ ನಾನು ಧನಿಯಾ ಪೌಡರ್ನು, ಇದು ಹೋಮ್ಮೇಡು, 1.5 ಟೀ ಸ್ಪೂನ್ ತೊಗೊಂಡಿದ್ದೀನಿ. 1.5 ಖಾರದ ಪುಡಿ ತೊಗೊತಾ ಇದ್ದೀನಿ. ಇದು ತುಂಬಾ ಕಲರ್ ಇದೆ, ಆದರೆ ಖಾರ ಇಲ್ಲ ಫ್ರೆಂಡ್ಸ್, ಅದಕ್ಕಾಗಿ ನಾನಿದು 3 ಸ್ಪೂನ್ ತೊಗೊತಾ ಇದ್ದೀನಿ. ಈ ಎಣ್ಣೆ ಬದನೆಕಾಯಿಗೆ ಖಾರ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ. ಹಾಗೆ 1 ಏಲಕ್ಕಿ, 3 ಮೆಣಸು, 3 ಲವಂಗ ತೊಗೊಂಡಿದ್ದೀನಿ, ಅರ್ಧ ಇಂಚು ಚಕ್ಕೆ ತೊಗೊಂಡಿದ್ದೀನಿ, ಒಂದು ಚಿಟಿಕೆಯಷ್ಟು ಕಸ್ತೂರಿ ಮೆಂತ್ಯ, ಹಾಗೆ 2 ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅರ್ಧ ಹೋಳಲ್ಲಿ ಆ ಕಾಲು ಭಾಗದಷ್ಟು ತೆಂಗಿನಕಾಯಿ, 2 ಗೆಡ್ಡೆ ಬೆಳ್ಳುಳ್ಳಿ, 1 ಗೆಡ್ಡೆ ನೀರುಳ್ಳಿ, ಅರ್ಧ ಇಂಚು ಶುಂಠಿ. ಇದಿಷ್ಟು ರುಬ್ಬಬೇಕಾಗುತ್ತೆ. ಇವಾಗ ನಾವು ರುಬ್ಕೊಂಬರೋಣ. ಇದೆಲ್ಲ ಚೆನ್ನಾಗಿ ನೈಸಾಗಿ ರುಬ್ಬಬೇಕು. ಇದನ್ನು ಫಸ್ಟು ನಾವು ತೆಂಗಿನಕಾಯಿ, ಟೊಮೊಟೊ, ನೀರುಳ್ಳಿನ ಫಸ್ಟು ಅರ್ಧ ಭಾಗ ರುಬ್ಕೊಂಡು ಆಮೇಲೆ ನಾನು ಖಾರದ ಪುಡಿ, ಚಕ್ಕೆ ಲವಂಗ ಏನಿತ್ತಲ್ವ, ಧನಿಯಾ ಪೌಡರ್ ಅದೆಲ್ಲನೂ ಇದರಲ್ಲಿ ಹಾಕಿ ಚೆನ್ನಾಗಿ ರುಬ್ತಾ ಇದ್ದೀನಿ. ನೋಡಿ, ಈ ಥರ ಗಟ್ಟಿಗೆ ರುಬ್ಬಬೇಕು, ಜಾಸ್ತಿ ತೆಳ್ಳಗೆ ರುಬ್ಬಾರ್ದು. ಜಾಸ್ತಿ ನೀರು ಹಾಕಿ ತೆಳ್ಳಗೆ ರುಬ್ಬಿದರೆ ಅದು ನಮಗೆ ಬದನೆಕಾಯಿ ಒಳಗಡೆ ತುಂಬೋದಕ್ಕೆ ಆಗಲ್ಲ. ನಾವೇನದು ಎಳ್ಳು ಶೇಂಗಾ ಬೀಜದ್ದು ಪುಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಕೂಡ ಇದು ಮಸಾಲೆ ಸೇರಿಸ್ಕೊಳ್ಳೋಣ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಳ್ಳೋಣ. ರುಬ್ಬಿದ ಮಸಾಲೆನ ಹಾಗೆ ಎಳ್ಳು ಪುಡಿ, ಶೇಂಗಾ ಪುಡಿ, ಉಪ್ಪು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ.
ಮಿಕ್ಸ್ ಮಾಡಿದ ನಂತರ ನಾನಿಲ್ಲಿ ಬದನೆಕಾಯಿನ ಹೋಳು ಮಾಡಿ ಇಟ್ಕೊಂಡಿದ್ದೆ ನೋಡಿ ಫ್ರೆಂಡ್ಸ್. ಬದನೆಕಾಯಿ ಒಳಗಡೆ ಹುಳ ಇರುತ್ತೆ, ಅದನ್ನೆಲ್ಲ ನಾವು ನೀಟಾಗಿ ನೋಡಬೇಕಾಗುತ್ತೆ. ನೋಡಿ, ಇದರಲ್ಲಿ ಹುಳ ಇತ್ತು, ಅರ್ಧ ಭಾಗ ತೆಗೆದೇ ಬಿಟ್ಟಿದ್ದೀನಿ. ಈ ಥರ ನೋಡಿಕೊಂಡು ಈ ಥರ ಪೀಸಸ್ ಆಗಿ ಕಟ್ ಮಾಡಬೇಕಾಗುತ್ತೆ. ದಪ್ಪ ಇದ್ದರೆ 4 ಹೋಳು ಮಾಡಿ, ಚಿಕ್ಕದಾದರೆ 2 ಹೋಳು ಮಾಡಿದ್ರೆ ಸರಿ, ಮಾಡಿದರೆ ಸಾಕಾಗುತ್ತೆ. ಈಗ ನೀರನ್ನೆಲ್ಲ ಪೂರ್ತಿ ತೆಗೆದು ಆ ಮಸಾಲೆ ಏನು ನಾವು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಆ ಮಸಾಲೆನ ಇದರೊಳಗಡೆ ಚೆನ್ನಾಗಿ ತುಂಬಬೇಕಾಗುತ್ತೆ. ಈ ಥರ ಎಲ್ಲನೂ ಒಳಗಡೆ ಎಷ್ಟು ಭಾಗ ಮಾಡಿರ್ತೀವಿ ನಾವು ಬದನೆಕಾಯಿನೂ, ಅದರೊಳಗೆ ಎಲ್ಲ ಫುಲ್ಲಾಗಿ ಇದನ್ನು ಈ ಥರ ತುಂಬಬೇಕಾಗುತ್ತೆ. ಚೆನ್ನಾಗಿ ತುಂಬ್ಕೊಳ್ಳಿ. ತುಂಬಿ ನಾನು ಅದೇ ತಟ್ಟೆಯಲ್ಲೇ ಸೈಡಲ್ಲಿ ಇಟ್ಕೊತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಎಳೆದು ಬದನೆಕಾಯಿ ಚಿಕ್ಕ ಚಿಕ್ಕ ಸೈಜ್ ಅಂತಾದರೆ ತುಂಬಾ ಚೆನ್ನಾಗಿರುತ್ತೆ. ಈ ಬದನೆಕಾಯಲ್ಲಿ ಮಾಡಿದ್ರೇ ಇದು ಈ ಟೇಸ್ಟ್ ಬರೋದು. ಇನ್ನೊಂಥರ ಬಿಳಿ ಬದನೆಕಾಯಲ್ಲೂ ಮಾಡ್ಬೋದು, ಅದು ಸೂಪರ್ ಟೇಸ್ಟ್ ಇರುತ್ತೆ ನೋಡಿ. ಈಗ ನಾನು ಇದು ತುಂಬಿದ್ದಾಯಿತು. ಈಗ ನಾನು ಅದನ್ನು ಸೈಡಿಗೆ ಇಟ್ಬಿಟ್ಟು ಒಂದು ಕಡಾಯಿ ತೊಗೊಂಡು 4 ಟೀ ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಇದಕ್ಕೆ ಎಣ್ಣೆ ಬದನೆಕಾಯಿ ಅಂತ ಹೆಸರಿರೋದ್ರಿಂದ ಸ್ವಲ್ಪ ಎಣ್ಣೆನೇ ಮುಂದಾಗಿರಬೇಕು. ಆದ್ದರಿಂದ ನಾನು ಚಿಕ್ಕದೊಂದು ಗೆಡ್ಡೆ ನೀರುಳ್ಳಿನ ಹೆಚ್ಕೊಂಡಿದ್ದೆ ಒಗ್ಗರಣೆಗಷ್ಟೇ. ಈ ಎಣ್ಣೆ ಕಾದ ನಂತರ ನಾನು ಇಲ್ಲಿ ಈರುಳ್ಳಿ ಮಾತ್ರ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ನಂತರ ಮಸಾಲೆ ತುಂಬಿರೋ ಬದನೆಕಾಯಿನೆಲ್ಲನೂ ಒಂದೊಂದಾಗಿ ಒಂದೊಂದಾಗಿ ಇದರಲ್ಲಿ ಸೇರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನೀರು ಹಾಕ್ತೀನಿ, ಒಂದೆರಡು ನಿಮಿಷ ಹಾಗೆ ಬಿಡಬೇಕಾಗುತ್ತೆ. ಹೇಗೆ ಬಿಟ್ಟು ಈಗ ನಾನು 2 ನಿಮಿಷ ಆದ ನಂತರ ತಿರುಗಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇದು ಎಣ್ಣೆಯಲ್ಲಿ ಈ ಥರ ಒಂದು 5 ನಿಮಿಷ ಫ್ರೈ ಆಗಬೇಕಾಗುತ್ತೆ. ಆವಾಗಲೇ ಇದಕ್ಕೊಂದು ಒಳ್ಳೆ ಫ್ಲೇವರ್ ಬರುತ್ತೆ ಫ್ರೆಂಡ್ಸ್. ಇದು ಒಂದು 5 ನಿಮಿಷ ಫ್ರೈ ಆದ ನಂತರ ನಾನು ಜಾರನ್ನು ತೊಳೆದು ಬದನೆಕಾಯಿ ಬೇಯೋದಕ್ಕೆ ಎಷ್ಟು ನೀರು ಬೇಕಾಗುತ್ತೆ ಅಷ್ಟನ್ನು ನಾನು ಸೇರಿಸ್ತಾ ಇದ್ದೀನಿ. ನಿಮಗೆ ಗ್ರೇವಿ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಳ್ಳಿ. ಹಾಗೆ ನಾನು ಶೇಂಗಾ ಬೀಜ ಮತ್ತು ಎಳ್ಳು ಪೌಡರ್ದು ಆ ಪೌಡರ್ ಮಾಡಿದ್ನಲ್ಲ, ಅದನ್ನು ಸ್ವಲ್ಪ ಎಕ್ಸ್ಟ್ರಾ ಜಾಸ್ತಿ ಮಾಡ್ಕೊಳ್ಳಿ, ಗ್ರೇವಿ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೊಳ್ಳಿ, ಆವಾಗ ಗ್ರೇವಿ ಜಾಸ್ತಿ ಆಗುತ್ತೆ. ಇದು ನಾನು 10 ನಿಮಿಷ ಕುದಿಯೋದಕ್ಕೆ ಬಿಡ್ತೀನಿ. ನೋಡ್ತಾ ಇರ್ಬೋದು, ಚೆನ್ನಾಗಿ ಕುದೀತಾ ಇದೆ, ಸೂಪರಾಗಿ ಕುದೀತಾ ಇದೆ ನೋಡಿ. ಇದು ಬದನೆಕಾಯಿ ನಾವು ಎಣ್ಣೆಯಲ್ಲಿ ಒಂದು 5 ನಿಮಿಷ ಫ್ರೈ ಮಾಡಿದ್ವಲ್ಲ, ಅದರಿಂದ ಅದು ಸ್ವಲ್ಪ ಅರ್ಧ ಭಾಗ ಬೆಂದಿರುತ್ತೆ. ಈ ಮಸಾಲೆ ಜೊತೆ ಉಪ್ಪು ಖಾರ ಹೊಂದ್ಕೊಳ್ಳೋಕ್ಕೆ ಒಂದು 10 ನಿಮಿಷ ಬೆಂದಿಸಿರ್ತೀವಿ ಅಷ್ಟೇ. ನೋಡ್ತಾ ಇರ್ಬೋದು, ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಕೊಂಡಿದೆ. ಇಷ್ಟೇ ಇದು, ಇನ್ನೇನು ಬೇಕಾಗಲ್ಲ. ಸೂಪರಾಗಿ ಎಣ್ಣೆ ಬದನೆಕಾಯಿ ರೆಡಿ ಆಯಿತು. ನೋಡಿದ್ರಲ್ವ, ನಿಮ್ಗೆ ಇಷ್ಟ ಆಗಿದೆ ಅಲ್ವಾ? ಇಷ್ಟ ಆಗಿದ್ರೆ ಒಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್.
ಇಷ್ಟೇ, ಇನ್ನೇನು ಬೇಡ. ನಾನು ಗ್ಯಾಸ್ ಆಫ್ ಮಾಡಿದೆ. ಬದನೆಕಾಯಿ ಕೂಡ ನೀಟಾಗಿ ಬೆಂದಿದೆ. ಇಷ್ಟೇ ಇದು. ಜಾಸ್ತಿ ಮೆತ್ತಗೆ ಬೇಯಿಸಿದರೆ ಚೆನ್ನಾಗಿರಲ್ಲ ಫ್ರೆಂಡ್ಸ್, ಒಂದು ಮೀಡಿಯಮ್ ಸೈಜಲ್ಲಿ ಬೇಯಬೇಕು. ನೋಡ್ತಾ ಇದ್ದೀರಲ್ವ, ನಾನಿವತ್ತು ಚಪಾತಿ ಜೊತೆ ಮಾಡಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ, ಹಾಗೆ ಒಂದು ಲೈಕ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇನೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ರೆಸಿಪಿಗಳನ್ನು ನಾನು ನಿಮ್ಮ ಮುಂದೆ ತರ್ತಾ ಇರ್ತೀನಿ, ಹೊಸ ಹೊಸ ರೆಸಿಪಿಗಳು ಅಂತ ಹೇಳ್ತಾ ನಾನಿವತ್ತು ಚಪಾತಿ ಜೊತೆ ಎಣ್ಣೆ ಬದನೆಕಾಯಿನ ಸರ್ವ್ ಮಾಡ್ತಾಯಿದ್ದೀನಿ. ಒಳ್ಳೆ ಕಲರ್ಫುಲ್ಲಾಗಿ ಸಖತ್ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ನೀವು ಕೂಡ ಟ್ರೈ ಮಾಡ್ತೀರಲ್ವಾ ಫ್ರೆಂಡ್ಸ್? ಟ್ರೈ ಮಾಡಿ ಕಮೆಂಟ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್ ಅಂತ ಹೇಳ್ತಾ ಇದ್ದೀನಿ. ಇಷ್ಟೋ ತನಕ ನನ್ನ ವೀಡಿಯೋ ನೋಡಿ ಎಲ್ಲ ಸಪೋರ್ಟ್ ಮಾಡ್ತೀರಂತಹ ನನ್ನ ಎಲ್ಲ ಸಬ್ಸ್ಕ್ರೈಬ್ ಫ್ರೆಂಡ್ಸ್ಗಳಿಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು.